ಡ್ರೈ ಫ್ರೂಟ್ಸ್ ಮಾಡಲು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಲು ಬೇಕಾಗುವ ಪದಾರ್ಥಗಳು: ಶೇಂಗಾ ಕಾಳು ಒಂದು ಕಪ್ಪು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಒಣ ಕೊಬ್ಬರಿ ಮತ್ತು ಒಂದು ಕಪ್ಪು ಎಳ್ಳು. ಎಳ್ಳನ್ನು ನಿಧಾನವಾಗಿ ಹುರಿದುಕೊಳ್ಬೇಕು. ನಂತರ ಶೇಂಗಾ ಕಾಳನ್ನು ತೆಗೆದುಕೊಳ್ಳಬೇಕು. ಮತ್ತು ಸ್ವಲ್ಪ ತುಪ್ಪ ಹಾಕಿ ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳಬೇಕು, ಹುರಿದ್ಕೊಳ್ ಹುರಿದ್ಕೋಬೇಕು. ನಂತರ ಹುರಿದ ನಂತರ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಬೇಕು. ಅದಕ್ಕೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಸ್ವಲ್ಪ ಪಾಕ ಬರುವವರೆಗೆ, ಸ್ವಲ್ಪ ಒಂದೆಳೆ ಪಾಕ ಬರೋವರೆಗೆ ಒಂದು ಹನಿ ನೀರು ಹಾಕಿ ಪಾಕ ಬರೋವರೆಗೆ ಹುರ್ಕೋಬೇಕು. ಆಮೇಲೆಲ್ಲ ಹುರಿದಂಥ ಡ್ರೈ ಫ್ರೂಟ್ಸನ್ನು ಒಂದೆಳೆ ಪಾಕ ಬಂದ ನಂತರ ಅದಕ್ಕೆ ನಿಧಾನವಾಗಿ ಹಾಕಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮಿಕ್ಸ್ ಮಾಡಿ ಒಂದೊಂದಾಗಿ ಲಡ್ಡುವನ್ನು ಕಟ್ಟಬೇಕು. ಆಮೇಲೆ ಒಂದು ಬಾಕ್ಸ್ಗೆ ಹಾಕಿ.